Lok Sabha ಚುನಾವಣೆಗೆ bjp ಭರ್ಜರಿ ತಯಾರಿ ಮಾಡಿಕೊಳ್ತಿದೆ. ರಾಜ್ಯದ 22 ಕ್ಷೇತ್ರಗಳನ್ನು ಗೆಲ್ಲೋ ಎಲ್ಲಾ ತಂತ್ರಕ್ಕೆ ನಾವು ಸಿದ್ಧರಿದ್ದೇವೆ ಎಂದು ರಣಕಹಳೆ ಮೊಳಗಿಸಿದೆ. ಇದಕ್ಕೆ bjp ರಾಷ್ಟ್ರೀಯ ಅಧ್ಯಕ್ಷ ರಾಜ್ಯಕ್ಕೆ ಎಂಟ್ರಿ ಕೊಡೋ ಮೂಲಕ ಶಕ್ತಿ ತುಂಬಿದ್ದಾರೆ.
Karnataka ದಲ್ಲಿ bjp ಮಿಷನ್ 22, ಕೇಸರಿ ನಾಯಕರಿಗೆ ಶಾ ಟಾರ್ಗೆಟ್. bjp ಚಾಣಕ್ಯ, bjp ರಾಷ್ಟ್ರೀಯ ಅಧ್ಯಕ್ಷ amit shah ಇವತ್ತು Karnataka ಕ್ಕೆ ಭೇಟಿ ನೀಡಿದ್ರು. ಲೋಕಸಭಾ ಚುನಾವಣೆಗೆ ಸಜ್ಜಾಗ್ತಿರೋ ರಾಜ್ಯ ಭಾಜಪಾ ನಾಯಕರಿಗೆ ಚುರುಕು ಮುಟ್ಟಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅವತಿ ಬಳಿ ಏರ್ಪಡಿಸಿದ್ದ bjp ಶಕ್ತಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಮಾತನಾಡಿದ amit shah ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದೇಶದಲ್ಲಿ ಮಹಾಘಟ್ ಬಂಧನ್ ನಡೆಯುತ್ತಿದೆ. ಮಹಾಘಟ್ ಬಂಧನದಲ್ಲಿ ಎಲ್ಲರೂ ಪ್ರಧಾನಿ ಆಸೆ ಹೊತ್ತವರೇ. devegowda ರು ಪ್ರಧಾನಿಯಾಗುವ ಕನಸು ಕಾಣ್ತಿದ್ದಾರೆ. ನಿಮಗೆ ಸುಭದ್ರ ಸರ್ಕಾರ ಬೇಕಾ, ಅವಕಾಶವಾದಿ ಸರ್ಕಾರ ಬೇಕಾ? ಇದನ್ನ ಜನತೆ ಅರ್ಥ ಮಾಡಿಕೊಳ್ಳಬೇಕು ಎಂದು ಶಾ ಹೇಳಿದ್ರು.
और देश भर की जनता को गठबंधन की सरकारें किस तरह से चल रही है वो अगर देखना है तो Karnataka की सरकार को देखना चाहिए। गठबंधन की सरकार जो गठबंधन बनाकर राहुल जी के नेतृत्व में नेता खड़े हैं, कोई एक दूसरे को नेता मानने के लिए तैयार नहीं। सबको मुख्यमंत्री बनना है, devegowda जी को भी मुख्यमंत्री बनना है, प्रधानमंत्री बनना है, सबको प्रधानमंत्री बनना है।
ಇದೇ ವೇಳೆ ಮಾತನಾಡಿದ ಶಾ, Karnataka ಕ್ಕೆ 5 ವರ್ಷದಲ್ಲಿ ಭಾರೀ ಅನುದಾನವನ್ನ ಕೇಂದ್ರ ಕೊಟ್ಟಿದೆ. ಇಂದಿನ 14ನೇ ಹಣಕಾಸು ಯೋಜನೆಯಲ್ಲಿ 3,18,000 ಕೋಟಿ ಹಣವನ್ನ ನೀಡಿದೆ. ವಿವಿಧ ಯೋಜನೆಗಳಿಗೆ 77,000 ಕೋಟಿ ಹಣ ನೀಡಿದೆ ಅಂತ ಹೇಳಿದ್ರು.
एक अजीबोगरीब स्थिति बनी है Karnataka के अंदर। कुमार स्वामी अपने आप को क्लार्क सीएम कहते हैं, सिद्धरामैया जी सुपर सीएम बने हुए हैं और परमेश्वरन जी हाफ सीएम बने हुए हैं। ये 2.5 सीएम वाली सरकार Karnataka का विकास नहीं कर सकती। ये गठबंधन की राजनीति कैसी चलती है इसका देश के सामने उदाहरण ये Karnataka और दिल्ली।
ಇನ್ನು ಆಪರೇಷನ್ ಕಮಲ ಪಕ್ಕಕ್ಕಿರಿಸಿರುವ yeddyurappa, 22 ಲೋಕಸಭಾ ಕ್ಷೇತ್ರಗಳನ್ನ ರಾಜ್ಯದಲ್ಲಿ ಗೆಲ್ಲುತ್ತೇನೆ. ಇದಕ್ಕಾಗಿ ನಾಳೆಯಿಂದ ರಾಜ್ಯದ ಉದ್ದಗಲಕ್ಕೂ ಚುನಾವಣಾ ಪ್ರಚಾರ ಕೈಗೊಳ್ಳುತ್ತೇನೆ. ಲೋಕಸಭಾ ಚುನಾವಣೆ ಮುಗಿಯುವವರೆಗೂ ಮನೆ ಸೇರಲ್ಲ. ಕಳೆದ 8 ತಿಂಗಳಿನಿಂದ ರೈತರ ಸಾಲ ಮನ್ನಾ ಮಾಡುತ್ತೇನೆ ಅಂತ ಡೋಂಗಿ ಮಾತುಗಳನ್ನ ರಾಜ್ಯ ಸರ್ಕಾರ ಹೇಳುತ್ತಿದೆ. ಮಾರ್ಚ್ 2ಕ್ಕೆ ಬೃಹತ್ ಬೈಕ್ ರ್ಯಾಲಿ ಮಾಡುತ್ತಿದ್ದು ಎದುರಾಳಿಗಳಿಗೆ ನಡುಕ ಉಂಟಾಗಿದೆ ಅಂದ್ರು.
ನಾನು ಒಂದೇ ಒಂದು ಮಾತು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾಳೆಯಿಂದ ನನ್ನ ಪ್ರವಾಸ ಪ್ರಾರಂಭ ಆದ್ರೆ ಚುನಾವಣೆ ಮುಗಿಯುವವರೆಗೆ ಮನೆ ಸೇರೋ ಪ್ರಶ್ನೆ ಇಲ್ಲ. ರಾಜ್ಯ ಉದ್ದಗಲಕ್ಕೆ 22, 23 ಸೀಟು ಗೆಲ್ಸಕ್ಕೋಸ್ಕರ ಲೋಕಸಭೆಯಲ್ಲಿ ನಾವೆಲ್ಲ ಮುಖಂಡರು ಪ್ರವಾಸ ಮಾಡ್ತೇವೆ.
ಇನ್ನು ಶಕ್ತಿ ಕೇಂದ್ರದ ಸಮಾವೇಶದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ತುಮಕೂರು ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು ಭಾಗವಹಿಸಿದ್ರು. ಚಂದ್ರು ಶಿಡ್ಲಘಟ್ಟ, TV5, Devanahalli.